ನಮಸ್ತೆ. Swadesh Media ವೀಕ್ಷಕರಲ್ಲಿ, ಅದರಲ್ಲಿ ಪ್ರತ್ಯೇಕವಾಗಿ ನಮ್ಮ ಹೆಣ್ಣು ಮಕ್ಕಳಿಗೆ ತುಂಬ ಖುಷಿಯಾಗಿ ಒಂದು ವರ್ಷದಿಂದ ನಾವು ತಲೆ ಕೂದಲು ಬಗ್ಗೆ ಕಡಿಮೆ ಸಮಯದಲ್ಲಿ ಒಂದು ವಿಡಿಯೋ ಕೊಟ್ಟಿದ್ದೀವಿ. ಆ ವಿಡಿಯೋನಲ್ಲಿ ಸುಮಾರು ಜನಕ್ಕೆ oil ಸಿಕ್ತು, ಸುಮಾರು ಜನಕ್ಕೆ oil ಸಿಗಲಿಲ್ಲ. ಆ oil ತಗೊಂಡೋದವರು ತಗೊಂಡೋದು 20 ದಿವಸಕ್ಕೆ, ಒಂದು ತಿಂಗಳಿಗೆ ಮತ್ತೆ ಓಡಿ ಬಂದರು, ಎಣ್ಣೆ ನಮ್ಗೆ ಜಾಸ್ತಿ ಬೇಕು, ಜಾಸ್ತಿ ಮಾಡಿ. ಒಂದು ಸಾರಿಗೆ 50 ಲೀಟ್ರ್ ಕಾಯಿಸ್ಬೋದು, 50 ಲೀಟ್ರ್ ಕಾಯಿಸ್ಬೋದು. ಒಬ್ಬೊಬ್ಬರು 5-5 ಲೀಟ್ರು, 6-6 ಲೀಟ್ರು, 10-10 ಲೀಟ್ರೂ ಎತ್ಕೊಂಡು ಹೋದವರಿದ್ದಾರೆ. 20 ದಿವಸಕ್ಕೆ ಬಂದಿರೋರು ಇದ್ದಾರೆ, ಒಂದು ತಿಂಗಳಿಗೆ ಬಂದಿರೋರು ಇದ್ದಾರೆ. ಆ ಎಣ್ಣೆ ತುಂಬ ಚೆನ್ನಾಗಿದೆ. ನಮಗೆ ನಮ್ಮ ಫ್ಯಾಮಿಲಿ ತುಂಬ ದೊಡ್ಡದು, ನಮ್ಮ ಬಂಧು ಬಳಗದವ್ರು ತುಂಬ ಜನ ಇದ್ದಾರೆ. oil ಚೆನ್ನಾಗಿದೆ, ನಮಗೆ ಕೂದಲು ಉದುರೋದು ನಿಂತೋಗ್ಬಿಡ್ತು, ನಮಗೆ ಕೂದಲು ಬೆಳೆಯೋದಕ್ಕೆ ಸ್ಟಾರ್ಟ್ ಆಗಿದೆ. ನಮಗೆ ಎಣ್ಣೆ ಬೇಕು, ತುಂಬ ಚೆನ್ನಾಗಿದೆ ಎಣ್ಣೆ ಅಂಥೇಳಿ ಫಸ್ಟು ಅರ್ಧ ಅರ್ಧ kg ಎತ್ಕೊಂಡು ಹೋದವರು ಮತ್ತೆ ಬಂದು 4 kg, 5 kg, 10 kg ಎತ್ಕೊಂಡೋಗಿರೋರು ಇದ್ದಾರೆ. ಒಂದೇ ಕುಟುಂಬದವರು ಒಬ್ಬೇ ವ್ಯಕ್ತಿಗಳೇ 10-10 kgನೂ ಕೂಡ ಎತ್ಕೊಂಡು ಹೋದರು. ಬೇರೆಯವ್ರಿಗೆ ಎಣ್ಣೆ ಸಿಗಲಿಲ್ಲ. ಅವ್ರು ಎತ್ಕೊಂಡೋಗಿ ಅವ್ರ ಕುಟುಂಬಗಳೇ ಬಳಸ್ಕೊಂಡ್ರೆ ಮತ್ತು ಮಾರ್ಕೊಂಡ್ರೆ ಗೊತ್ತಿಲ್ಲ ನನಗೆ. ಅದು ತುಂಬ ಕಡಿಮೆ ಮಾಡಿದ್ವಿ ಎಣ್ಣೆ, ಆದರೆ ಸೀಸನ್ ಲಾಸ್ಟಲ್ಲಿ ನಾನು ಅದನ್ನು ಮಾಡಿದ್ದು. ಈಗ ಸೀಸನ್ ಫುಲ್ ಸೀಸನ್ ಇದೆ, ಫುಲ್ ಸೀಸನ್ ಇದೆ. ಜಡೆ ಮುನಿ ಗಿಡ ಅಂತ ಹೇಳಿದ್ದೆ, ಎಷ್ಟು ಜನ ನೋಡ್ಕೊಂಡು ಮಾಡ್ಕೊಂಡಿದ್ದೀರೋ ಗೊತ್ತಿಲ್ಲ. ಈಗ ಈ ವರ್ಷ ಮತ್ತೆ ಕಾಲ ಬಂದಿದೆ, ಗಿಡಮೂಲಿಕೆಗಳು ಸಿಗ್ತಾ ಇದೆ. ಬೇಕು ಅಂದವ್ರಿಗೆ ಎಷ್ಟು ಬೇಕಾದ್ರೂ ನಾನು ಇಷ್ಟು ಬೆಳೆದ್ರೆ ಸಾಕು, ನಿಮ್ಮ ಕೂದಲು ಆನಂದವೋ ಆನಂದ. ನೋಡಿ, ತಳಭಾಗದಿಂದ ಹಿಡಿದು ನನಗಿಂತ ಮೇಲಿದೆ ಇದು. ಇಷ್ಟೊಂದು ಶುದ್ಧವಾದ್ದು ಕೂದಲು ಬೆಳೆಯೋದಕ್ಕೆ ಇನ್ನೊಂದು ಗಿಡಮೂಲಿಕೆ ಅಲ್ಲ ಅಂತ ಅಂದ್ಕೋಬೋದು. ನನ್ನ ಅನುಭವ ಇದು. ಇದನ್ನು ಬಳಸಿದವರು ಕೂಡ ನೋಡಿ ತುಂಬಾ ಖುಷಿಪಟ್ಟು ಎತ್ಕೊಂಡೋದವರು ಸಂಪಾಗಿ ಕೂದಲು ಬೆಳೆಸ್ಕೊಂಡು ಆನಂದಪಟ್ಟು ಮತ್ತೆ ಮತ್ತೆ ಈಗಲೂ ಫೋನ್ ಮಾಡೋರು ಇದ್ದಾರೆ, ಎಣ್ಣೆ ಮಾಡಿದ್ರಾ, ಎಣ್ಣೆ ಮಾಡಿದ್ರಾ, ಎಣ್ಣೆ ಮಾಡಿದ್ರೆ ಫಸ್ಟ್ ನಮ್ಮ ನಂಬರ್ಗೆ ಕಾಲ್ ಮಾಡಿ ಅಂಥೇಳಿ ಮಾಡಿಸ್ಕೊಂಡಿದ್ದಾರೆ. ಈಗ ನಮ್ಮ ಹೆಣ್ಮಕ್ಳಿಗೆ ಎಣ್ಣೆ ತಯಾರು ಮಾಡ್ಕೊಳ್ಳೋಂಥದ್ದು ರೀತಿ ನೋಡಿ ನೀಟಾಗಿ ತೋರಿಸ್ತಾ ಇದ್ದೀವಿ. ಎಣ್ಣೆ ತಯಾರು ಮಾಡ್ಕೊಳ್ಳೋಂಥ ರೀತಿ ಕರೆಕ್ಟಾಗಿ ಗಿಡ ನೋಡ್ಕೊಳ್ಳಿ. ಜಡೆ ಮುನಿ ಗಿಡ ಕರೆಕ್ಟಾಗಿ ಗಿಡ ನೋಡ್ಕೊಳ್ಳಿ. ಜಡೆ ಮುನಿ ಗಿಡ ನೋಡಿ, ಜಡೆ ಮುನಿ ಗಿಡ ನೋಡಿ. ಜಡೆ ಹಾಕ್ಕೊಳ್ತೀರ ನೀವು ನೋಡಿ, ಗಮನಿಸಿ. ಇಷ್ಟು ದೊಡ್ಡದಾಗಿ ಬೀಳ್ಬೇಕು ನಿಮ್ಮ ಜಡೆ, ಅಷ್ಟು ಈಜಿ ಅಲ್ಲ ಇದು. ಜಡೆ ಮುನಿ ಗಿಡ ಅಷ್ಟು ಈಜಿ ಇಲ್ಲ, ತುಂಬ ಕೂದಲು ಬೆಳೀತದೆ. ಕೂದಲನ್ನ ಎಳೆದು ನೀವು ಜಡೆ ಹಾಕ್ಬೇಕಂದ್ರೆ ಕೈ ನೋವು ಬಂದ್ಬಿಡ್ಬೇಕು ನಿಮಗೆ, ಕೈ ನೋವು ಬಂದ್ಬಿಡ್ಬೇಕು, ಅಂಥ ಕೂದಲು ಬೆಳೀತದೆ ಇದರಲ್ಲಿ. ತುಂಬಾ ಹೋದ ಸಾರಿ ಗಿಡಮೂಲಿಕೆಗಳು ಸಿಗದೆ ನಮಗೆ oil ತಯಾರು ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಅಲ್ಪ ಸ್ವಲ್ಪ ಹೆಣ್ಣು ಮಕ್ಕಳಿಗೆ ನಾವು ಮಾಡಿಕೊಟ್ವಿ. ಮಾಡಿಕೊಟ್ಟಿದ್ದೀವಿ, ಖುಷಿ ಪಟ್ಟಿದ್ದಾರೆ. ಈಗ ಸೀಸನ್ ಬಂದಿದೆ. ಇದೇ ನಿಮ್ಮ ಜಡೆ ಸಾಲದ ಇಷ್ಟು ನಿಮ್ಮ ಜಡೆ ಹೆಣ್ಮಕ್ಳು ಇಷ್ಟು ದೊಡ್ಡ ಜಡೆ ಬಿದ್ದೋದ್ರೆ ಸಾಕು ನಿಮಗೆ. ಇದು ಅಷ್ಟು ಕೆಲಸ ಮಾಡುತ್ತೆ. ಭಗವಂತ ಹೆಣ್ಮಕ್ಳು ಕೂದಲು ಬೆಳೆಸೋದಕ್ಕೇ ಸೃಷ್ಟಿ ಮಾಡಿದ್ದಾನೆ. ಇದು ಜಡೆ ಮುನಿ ಗಿಡ, ನಿಮ್ಮ ಜಡೆ ಈ ರೀತಿ ನಿಮಗೆ ಕೂದಲು ಬೆಳೀತದೆ. ಹೋದ ಸಾರಿ ಎಷ್ಟು ಜನಕ್ಕೆ ನಾನು ಎಣ್ಣೆ ಕೊಟ್ಟೆ, ಎಷ್ಟೋ ಜನಕ್ಕೆ ಇಲ್ಲದೆ ಆಗೋಯ್ತು. ಇದು ಇಷ್ಟು ದೊಡ್ಡ ಜಡೆ ಬೀಳುತ್ತೆ ನಿಮಗೆ, ಸೂಪರಾಗಿ ಕೂದಲು ಬೆಳೀತದೆ, ಗ್ಯಾರಂಟಿಯಾಗಿ ಬೆಳೀತದೆ ಅಂತಂದು ಬಳಕೆ ಮಾಡಿರೋರು ಹೇಳಿದ್ದಾರೆ. ಸೂಪರ್ ಗುರುಗಳೇ, ಎಣ್ಣೆ ತಯಾರು ಮಾಡಿದ್ರ ಅವಾಗವಾಗ ನೆಂಟ್ರಿಗೆ ಫೋನ್ ಮಾಡೋದಕ್ಕಿಂತ ಹೆಚ್ಚಾಗಿ ನಮಗೆ ಫೋನ್ ಮಾಡ್ತಾರೆ, oil ತಯಾರಾಯ್ತಾ, ಸೀಸನ್ ಬಂತಾ, ಸೊಪ್ಪು ಸಿಗ್ತಿದ್ಯಾ ಅಂತ. ಅದು ಇದು ನೀವು ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ, ಇಲ್ಲ ಅಂದರೆ ನಮಗೆ ಕೇಳಿದ್ರೆ ತುಂಬ ಜನಕ್ಕೆ ಮಾಡ್ಕೊಡೋಕ್ಕಾಗದೇ ಇದ್ರೂ ಹೋದ ವರ್ಷ ಯಾರಿಗೂ ಅದೃಷ್ಟ ಇರೋ ಸಿಕ್ಕಿದೆ, ಈ ಸಾರಿ ಎಷ್ಟು ಜನಕ್ಕೆ ಸಿಗುತ್ತೋ ಏನೋ ನೋಡವ. ಇದು ಒಂದೇ ತಿಂಗಳಿರುತ್ತೆ ಸೀಸನ್ನು, ಒಂದೇ ತಿಂಗಳೇ, ಆಮೇಲೆ ಇದು ಬತ್ತೋಗ್ತದೆ, ಒಣಗೋದ್ಮೇಲೆ ಆಗೋದಿಲ್ಲ. ಇದನ್ನು ಜಡೆಮುನಿದು ಎಷ್ಟು ಜನಕ್ಕೆ ಬೇಕೋ ಮಾಡ್ಕೊಳ್ಳಿ, ಮಾಡ್ಕೊಳ್ಳೋಕ್ಕಾಗಲಿಲ್ಲ ನಾನು ಮಾಡಿಕೊಡ್ತೀನಿ. ಸ್ವಲ್ಪ ಎಣ್ಣೆ ಬೇಕು ಪೋಸ್ಟಲ್ಲಿ ಕಳಿಸಿ, ಪೋಸ್ಟ್ ಬಾಕ್ಸ್ಗೇನೇ ಅಷ್ಟು ಕಾಸು ಇಸ್ಕೊತಾರೆ. ಹೋದ ಸಾರಿ ಲಾಸ್ ಆಯಿತು ನಮಗೆ, ಲಾಸ್ ಆಗಿ ಈ ರಿಸ್ಕ್ ಯಾಕೆ ಅಂತಂದು ಹೇಳಿ ಎಣ್ಣೆ ತಯಾರು ಮಾಡೋದು ನಿಲ್ಲಿಸಿದ್ವಿ, ಅದು ಸೀಸನ್ನು ಹೋಯ್ತು. ಈಗ ಕೊಂಡೋದು ಸ್ವಲ್ಪ ಎಣ್ಣೆ ಆದರೆ ಆ ಬಾಕ್ಸ್ಗೆ ಕಟ್ಟಬೇಕು ನಾವು, ಪೋಸ್ಟ್ ಬಾಕ್ಸ್ಗೆ, ಕೊರಿಯರ್ ಬಾಕ್ಸ್ಗೋ ಪೋಸ್ಟ್ ಬಾಕ್ಸ್ಗೋ ಕಟ್ಟಬೇಕು, ಪುಗ್ಸೇಟ್ ಎತ್ಕೊಂಬರೋದಿಲ್ಲ ಅವರು. ಒಂದು ವೇಳೆ ಬಾಕ್ಸ್ಗಳಲ್ಲಿ ಲೀಕೇಜ್ ಆಯಿತು ಅಂದರೆ ಅದು ನಿಮ್ಮ ತಲೆ ಮೇಲೇ, ನಮ್ಮ ತಲೆ ಮೇಲಿಲ್ಲ. ಹೇಗೆ ಇಲ್ಲಿ ಬಂದರೆ ಎಷ್ಟು ಬೇಕಾದರೂ ಎಣ್ಣೆ ಸಿಗುತ್ತೆ. ಒಂದು ವೇಳೆ ಬೇಕನ್ನೋರು ಆಯಿಲ್ದು ದುಡ್ಡು ಮತ್ತು ಪೋಸ್ಟ್ ಬಾಕ್ಸ್ ಖರ್ಚು ನೀವು ಕೊಟ್ಟರೆ ನಾನು ಪೋಸ್ಟ್ಗೆ ಹಾಕ್ತೀನಿ, ಇಲ್ಲ ಅಂದರೆ ರಿಸ್ಕ್ ತಗೊಳಕ್ಕೆ ಹೋಗಲ್ಲ. ಹಂಗಿದೆ, ತುಂಬ ಚೆನ್ನಾಗಿದೆ. ಬಳಸಿರ್ತಕ್ಕಂಥ ಹೆಣ್ಣುಮಕ್ಕಳು ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾರೆ, ಅದಕ್ಕೆ ಸೀಸನ್ನಲ್ಲಿ ಬಳಸ್ಕೊಳ್ಳಿ ಅಂತ ಮತ್ತೆ ಇದನ್ನು ನೆನಪು ಮಾಡ್ತಾಯಿದ್ದೀನಿ. ಎರಡನೇ ಸಾರಿ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಇದ್ರ ಸತ್ಯತೆ ಓಪನ್ ಆಗಿದೆ, ಒಳ್ಳೆ ರಿಸಲ್ಟ್ ಇದೆ, ಮಾಡ್ಕೊಳ್ಳಿ, ಸೂಪರ್ ರಿಸಲ್ಟ್ ಇದೆ. ಕೂದಲು ಬೆಳೀಲಿಲ್ಲ ಅಂದರೆ ನಿಮ್ಗೆ ನೀವೇ ತಿಳ್ಕೊಳ್ಳಿ ಇದು ಬೆಳೆಯಲ್ಲ ಅಂತ. ಈ ಮಾತೇ ಇಲ್ಲ. 100% ಕೂದಲು ಉದುರೋದು ಫಸ್ಟ್ ಇಮಿಡಿಯೇಟ್ಲಿ ಒಂದು ವಾರದಲ್ಲೇನೆ ಕೂದಲು ಉದುರೋದು ನಿಂತೋಗ್ತದೆ ಪಕ್ಕಾ. 10 ದಿನಕ್ಕೆಲ್ಲನೂ ಕೂದಲು ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಒಬ್ಬೊಬ್ಬರು ಕನಿಷ್ಠ ಅಂದ್ರೂ ಒಂದು 600-700 ಗ್ರಾಮ್ ಆದ್ರೂ ಬಳಕೆ ಮಾಡಬೇಕು. ಒಂದು 600-700 ಗ್ರಾಮ್ ಬಳಕೆ ಮಾಡಬೇಕು. ಅದು ರಿಸಲ್ಟ್ ನಿಮಗೆ ಪಕ್ಕಾ 100% ರಿಸಲ್ಟ್ ಬರುತ್ತೆ ಅಂತ ಹೇಳ್ತಾ ಈ ಎಪಿಸೋಡನ್ನು ಹೆಣ್ಮಕ್ಳಿಗೋಸ್ಕರ ಪ್ರತ್ಯೇಕಕ್ಕೆ ಮಾಡಿದ್ದೀನಿ. ಖುಷಿ ಪಡಿ, ಆನಂದ ಪಡಿ. ನಿಮ್ಮ ಸಂಪತ್ತು ನಿಮ್ಮ ಕೂದಲೇ ನೀವು ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ಈ ಎಪಿಸೋಡನ್ನು ಮುಗಿಸ್ಕೊಡ್ತಾ ಇದ್ದೀನಿ.